ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮಿದ್ರೆ ಅನ್ಕೋತೀನಿ ರೀ. ಇವತ್ತು hand embroidery basic class three ಹೇಳ್ಕೊಡಕತ್ತೀನಿ ರೀ. ಫಸ್ಟ್ ಕ್ಲಾಸಲ್ಲಿ ಸಿಂಗಲ್ ಸ್ಟಿಚ್ ಲೈನ್ನ ಹೇಳ್ಕೊಟ್ಟಿದ್ದೆ, ಈಗ ಡಬಲ್ ಸ್ಟಿಚ್ ಲೈನ್ನ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ಸಿಂಗಲ್ ಲೈನ್ ಸ್ಟಿಚ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಆಮೇಲೆ ಡಬಲ್ ಲೈನ್ ಸ್ಟಿಚ್ನ ಪ್ರಾಕ್ಟೀಸ್ ಮಾಡಬೇಕು. ಅದಾದಮೇಲೆ ಸ್ವಲ್ಪ ಫ್ಲವರ್ ಹಾಕ್ಕೊಟ್ಟಿದ್ರು. ಸಿಂಗಲ್ ಲೈನ್ ಸ್ಟಿಚ್ಚಲ್ಲಿ ಈ ಥರ ಫ್ಲವರ್ ಹಾಕ್ಕೊಟ್ಟಿದ್ರು, ಮಾರ್ಕಿಂಗ್ ಮಾಡಿಕೊಟ್ಟಿದ್ರು ನಮ್ಮ ಮೇಡಮ್ ಅವರು. ಹಾಕಿದೆ, ಅಷ್ಟೊಂದು ಸರಿಯಾಗಿ ಬಂದಿಲ್ಲ. ಇದು ಎರಡನೇ ಒಂದು ಮೂರನೇ ಸಲ ಮೂರನೇ ಫ್ಲವರಲ್ಲಿ ಮಾರ್ಕಿಂಗ್ ಮಾಡಿಕೊಟ್ಟಿದ್ದಾರೆ. ಇದು ಮೂರನೇ ಫ್ಲವರ್ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಬಂದಿದೆ. ಹಾಗೆ ಹಾಕ್ತಾ ಹಾಕ್ತಾ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಫಸ್ಟ್ ಕ್ಲಾ ಫಸ್ಟ್ ಕ್ಲಾಸಲ್ಲಿ ಸೆಕೆಂಡ್ ಕ್ಲಾಸಲ್ಲಿ ಎಲ್ಲ ಹೇಳಿದ್ದು ಇಲ್ಲಿದೆ, ಯಾವ್ಯಾವ ಕ್ಲಾಸಲ್ಲಿ ಯಾವ್ಯಾವ ಸ್ಟಿಚ್ನ ಹೇಳ್ಕೊಟ್ಟಿದ್ದೀನಿ ಅಂತ. ಈಗ ಡಬಲ್ ಲೈನ್ ಸ್ಟಿಚ್ನ ಹೇಳ್ಕೊಡ್ತಾ ಇದ್ದೀನಲ್ಲ, ಡಬಲ್ ಲೈನ್ ಸ್ಟಿಚ್ನ ಅದು ರೌಂಡ್ ಶೇಪಲ್ಲಿ ಮಾಡಿದರು. ಅದು ನಾನು ಅಲ್ಲೇ ಕ್ಲಾಸಲ್ಲೇ ಪ್ರಾಕ್ಟೀಸ್ ಮಾಡಿದ್ದೆ. ಇವಾಗ ಫ್ಲವರಲ್ಲಿ ಡಬಲ್ ಲೈನ್ ಸ್ಟಿಚ್ನ ಹಾಕಿ ಅಂತ ಹೇಳಿದ್ದಾರೆ. ಈಗ ಫ್ಲವರ್ನ ಕಂಪ್ಲೀಟಾಗಿ ಹಾಕಬೇಕು. ಈಗ ಸಿಂಗಲ್ ಲೈನ್ ಸ್ಟಿಚ್ಚು ಫಸ್ಟು ಫ್ಲವರ್ನ ಹೇಗೆ ನಾವು ಫ್ಲವರ್ ಮಾರ್ಕಿಂಗ್ ಮಾಡಿದ್ದೀವಿ ಆ ಥರನೇ ಫ್ಲವರ್ ಪೂರ್ತಿ ಸಿಂಗಲ್ ಲೈನ್ ಸ್ಟಿಚ್ನೇ ಹಾಕ್ಕೋಬೇಕು. ನಾವು ಫಸ್ಟು ಫ್ಲವರಲ್ಲಿ ಸ್ಟಾರ್ಟ್ ಮಾಡಬೇಕಾದ್ರೆ ಈಗ ರೌಂಡ್ ಶೇಪಲ್ಲಿ ಮಧ್ಯದಲ್ಲಿ ಹಾಕಿದ್ದೀನಲ್ಲ, ಅದರಿಂದನೇ ಸ್ಟಾರ್ಟ್ ಮಾಡಬೇಕು. ನಾನು ಅದನ್ನು ಕಂಪ್ಲೀಟ್ ಮಾಡಿದ್ದೀನಿ. ಮಧ್ಯದಲ್ಲಿ ರೌಂಡ್ ಶೇಪಲ್ಲಿ ಒಂದು ಎರಡು ರೌಂಡ್ ಇದೆಯಲ್ಲ, ಅದು ರೌಂಡು ಅದು ಎರಡು ರೌಂಡು ಕೂಡ ಕಂಪ್ಲೀಟ್ ಮಾಡಿದ್ದೀನಿ. ಈ ಸೆಕ್ ಆಮೇಲೆ ನೆಕ್ಸ್ಟು ಫ್ಲವರ್ನ ಕಂಪ್ಲೀಟ್ ಮಾಡಬೇಕು. ಫ್ಲವರಲ್ಲಿ ಎರಡು ಎಲೆ ಥರ ಇದೆ ಡಿಸೈನು, ಆ ಎಲೆನ ಎರಡು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮೂರನೇ ಮೂರನೇ ಡಿಸೈನ್ ಮೂರನೇ ಎಲೆ ಫ್ಲವರ್ನ ಹಾಕೋತಾ ಇದ್ದೀನಿ. ಇದು ನೋಡಿ, ನಿಧಾನಕ್ಕೆ ಸೂಜಿನ ಚುಚ್ಬಿಟ್ಟು ನಿಧಾನಕ್ಕೆ ಎಳ್ಕೊಂಡು ರೊಟೇಟ್ ಮಾಡಿ ದಾರನ ಸೂಜಿಗೆ ಸಿಗಾಕೊಂಡು ರೊಟೇಟ್ ಮಾಡಿ ಎಳ್ಕೊಂಡು, ನಾನು ಹೇಳಿದ್ನಲ್ಲ ಫಸ್ಟ್ ಕ್ಲಾಸಲ್ಲಿ ಅದೇ ರೀತಿಯಾಗಿ ಇದನ್ನು ಕೂಡ ನಿಧಾನಕ್ಕೆ ಎಳ್ಕೊಳ್ಳಿ. ನಿಧಾನಕ್ಕೆ ಎಳ್ಕೊಂಡ್ರೆ ನಿಮಗೆ ಫಸ್ಟ್ ಫಸ್ಟಿಗೆ ಭಯ ಅನಿಸುತ್ತಲ್ಲ, ನಿಧಾನಕ್ಕೆ ಮಾಡ್ಕೊಂಡು ಹೋಗ್ತಾ ಇದ್ದರೆ ತನ್ನ ತಾನಾಗಿ ಬರುತ್ತೆ. ನೋಡಿ, ಸೂಜಿ ನಮ್ಮ ಕಡೆ ಮುಖಕ್ಕೆ ಇದೆ, ಹೆಸರು ಇದೆಯಲ್ಲ ಸೂಜಿ ನೇಮು, ಆ ನೇಮ್ ಕೂಡ ನನ್ನ ಮುಖಕ್ಕೆ ಕರೆಕ್ಟಾಗಿ ಬಂದಿದೆ. ಫ್ಲವರ್ ಕೂಡ ಈ ಮುಖಕ್ಕೆ ನಾನು ಎದುರಾಗಿ ತೊಗೊಂಡಿದ್ದೀನಿ. ಮತ್ತು ನೋಡಿ, ಕೊನೆಯವರೆಗೂ ಕೂಡ ಇದೇ ಥರ ಸಿಂಗಲ್ ಲೈನ್ ಸ್ಟಿಚ್ಚೆ ಪೂರ್ತಿ ಆ ಎಲೆ ಮೂಲೆ ಮೂಲೆವರೆಗೂ ಕೂಡ ಹಾಕಿದ್ದೀನಿ. ಇವಾಗ ಮತ್ತೆ ರಿಂಗ್ನ ಸ್ವಲ್ಪ ತಿರ್ಸ್ಕೋಬೇಕು ನೀವು, ನಿಮ್ಗೆ ಅನುಕೂಲ ಆಗಲಿಲ್ಲ ಅಂದರೆ. ಇವಾಗ ಈ ಥರ ಸ್ಟ್ರೈಟಾಗಿ ಹೋಗಿದ್ದೀವಲ್ಲ, ಇವಾಗ ರೌಂಡ್ ಶೇಪಲ್ಲಿ ಹಿಂಗೆ ಬರ್ಬೇಕಲ್ವ, ಅದಕ್ಕೋಸ್ಕರ ನೋಡಿ ಇವಾಗ ಮತ್ತೆ ರಿಂಗ್ನ ಈ ಥರ ನನ್ಗಡೆ ನನ್ನ ಎದುರುಗಡೆನೇ ಬರೋ ಹಾಗೇ, ಈ ಎಲೆ ನನ್ನ ಎದುರುಗಡೆ ಬರೋ ಹಾಗೇ, ಸೂಜಿ ಕೂಡ ನನ್ನ ಎದುರುಗಡೆ ಬರೋ ಹಾಗೇ ತಿರ್ಸ್ಕೊಂಡಿದ್ದೀನಿ. ಸೂಜಿ ಮುಖ, ಸೂಜಿ ಮೂಗಿರುತ್ತೆ ನೋಡಿ, ಆ ಮುಖ ನಮ್ಮ ಮುಖಕ್ಕೆ ಅದು ಕಾಣ್ತಾ ಇರಬೇಕು. ಅದೇ ರೀತಿಯಾಗಿ ಸೂಜಿನ ಸ್ಟ್ರೈಟಾಗಿ ಚುಚ್ಚಬೇಕು. ಸೂಜಿನ ಸ್ಟ್ರೈಟಾಗಿ ಚುಚ್ಚಿ ಚುಚ್ಚಿ ತೆಗೆದ್ರೆ ನೀಟಾಗಿ ಬರುತ್ತೆ. ದಾರ ಬಟ್ಟೆ ದಾರನೂ ಸಿಕ್ಕಾಕೊಳ್ಳಲ್ಲ. ನಾವು ಸ್ವಲ್ಪ ಬೆಂಡ್ ಮಾಡಿಬಿಟ್ಟು ಚುಚ್ಚಿದ್ರೆ ದಾರ ಎಲ್ಲ ಸಿಕ್ಕಾಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಸೂಜಿನ ಚುಚ್ಚುವಾಗ ಸ್ಟ್ರೈಟಾಗಿ ಚುಚ್ಚಬೇಕು. ಎಳೆಯುವಾಗ ಸ್ವಲ್ಪ ದಾರನ ಸಿಕ್ಕಾಕೋಬೇಕಲ್ವ, ಈ ಜರಿ ಥ್ರೆಡ್ಡು ಎಂಬ್ರಾಯ್ಡ್ರಿ ಜರಿ ಥ್ರೆಡ್ನ ನೀವು ದಾರ ಸ್ವಲ್ಪ ಸೂಜಿ ಸಿಕ್ಕಾಕೊಂಡ್ಮೇಲೆ ಸ್ವಲ್ಪ ಸೂಜಿ ಬೆಂಡ್ ಮಾಡಿಬಿಟ್ಟು ರೊಟೇಟ್ ಮಾಡಬೇಕು. ಆವಾಗ ನಿಧಾನಕ್ಕೆ ಎಳ್ಕೊಂಡ್ರೆ ಬಟ್ಟೆಗೆ ಏನು ಸಿಗಾಕೋಲ್ಲ, ಸೂಜಿಗೆ ಬಟ್ಟೆ ದಾರ ಸಿಗಾಕೋಲ್ಲ, ನಿಧಾನಕ್ಕೆ ಬರುತ್ತೆ. ನೋಡಿ ಕೊನೆಯಲ್ಲಿ ಲಾಸ್ಟಲ್ಲಿ ಇದೆಯಲ್ಲ, ಅದು ಒಂದಕ್ಕೊಂದು ಈ ಚೈನ್ ಇದೆಯಲ್ಲ, ಒಂದಕ್ಕೊಂದು ಚೈನು ಟಚ್ ಆಗಿರ್ಬೇಕು, ಇಲ್ಲಾಂದರೆ ಅದು ಕಂಪ್ಲೀಟ್ ಅಂತ ಅನಿಸಲ್ಲ, ಇನ್ಕಂಪ್ಲೀಟ್ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಆ ಲೀಫು ಲೀಫ್ ಫ್ಲವರ್ ಇದೆಯಲ್ಲ, ಇದು ಇದು ಒಂದಕ್ಕೊಂದು ಒಂದು ಚೈನ್ ಮಧ್ಯದಲ್ಲಿ ಇನ್ನೊಂದು ಚೈನ್ನ ಟಚ್ ಮಾಡಿಬಿಡ್ಬೇಕು. ಆವಾಗ ಕಂಪ್ಲೀಟಾಗಿ ನಾವು ಎಲ್ಲಿಂದ ಚೈನ್ ತೊಗೊಂಡಿವಿ ಅಂತ ಗೊತ್ತಾಗೋದೇ ಇಲ್ಲ. ಅದಕ್ಕೋಸ್ಕರ ಕೊನೆಯಲ್ಲಿ ಒಂದು ಚೈನ್ ಮಧ್ಯದಲ್ಲಿ ಇನ್ನೊಂದು ಚೈನು ಟಚ್ ಮಾಡಿಬಿಟ್ಟು ದಾರನ ಎಳ್ಕೊಂಡು ಇವಾಗ ಎಣ್ಣಾಟ್ ಹಾಕ್ತಾಯಿದ್ದೀನಿ. ನೋಡಿ, ಈ ಎಣ್ಣಾಟನ್ನ ಹೇಳ್ಕೊಟ್ಟಿದ್ದೀನಿ ನಿಮಗೆ, ಎರಡು ಎಣ್ಣಾಟನ್ನ. ಇದು ಸ್ವಲ್ಪ ಕೆಲವೊಬ್ಬರಿಗೆ ಕಷ್ಟ ಆಗ್ಬೋದು ಈ ಎಣ್ಣಾಟು. ಇನ್ನೊಂದು ಸಿಂಪಲ್ ಆದಂಥ ಎಣ್ಣಾಟನ್ನ ಹಾಕೋದನ್ನು ನಿಮಗೆ ಹೇಳಿದ್ದೀನಿ. ಬೇಸಿಕ್ ಕ್ಲಾಸಲ್ಲಿ ಫಸ್ಟು ಅದೇ ಎಣ್ಣಾಟನ್ನ ಕಲಿತ್ರೆ ಸಾಕು, ಆರಾಮಾಗಿ ಈಸಿಯಾಗಿ ಬರುತ್ತೆ. ಇದು ನೆಕ್ಸ್ಟು ನಿಧಾನಕ್ಕೆ ಇವತ್ತು ಇದು ಬೀಡ್ಸ್ ಹಾಕುವಾಗ ತುಂಬ ಹೆಲ್ಪ್ ಆಗುತ್ತೆ ಈ ಎಣ್ಣಾಟು. ಕಲಿಬೇಕು, ಎಲ್ಲನೂ ಕಲಿತ್ರೆ ಬರುತ್ತೆ. ಸದ್ಯಕ್ಕೆ ನೋಡಿ ಒಂದು ಲೀಫ್ ಫ್ಲವರ್ನ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಒಂದು ಒಂದ್ರ ಪಕ್ಕ ಒಂದು ಹಾಕೊಂಡಿದ್ದಿಲ್ಲ, ದಾರ ಈ ಕಡೆ ಈ ಥರ ಕೆಳಗಡೆಯಿಂದನೇ ತೊಗೋಬೇಕು. ಒಂದು ಫ್ಲವರ್ ಆದಮೇಲೆ ದಾರ ಕಟ್ ಮಾಡೋವಂಥ ಅವಶ್ಯಕತೆ ಏನಿರಲ್ಲ. ಒಂದು ಫ್ಲವರ್ ಆದಮೇಲೆ ಇನ್ನೊಂದು ಫ್ಲವರು ನೆಕ್ಸ್ಟು ಇದೇ ಥರ ಪಕ್ಕದಲ್ಲೇ ಅದು ಇನ್ನು ನಾಟ್ ಹಾಕಿರ್ತೀವಲ್ಲ ಎಣ್ಣಾಟು, ಎಣ್ಣಾಟು ಹಾಕಿದ ತಕ್ಷಣವೇ ಸ್ವಲ್ಪ ದಾರನ ಎಳ್ಕೊಂಡ್ಬಿಟ್ಟು ಈ ಕಡೆ ಪಕ್ಕದಲ್ಲಿರುವಂಥ ಎಲೆಗೆ ನೀವು ಸಿಂಗಲ್ ಲೈನ್ ಸ್ಟಿಚ್ಚನ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅದೇ ರೀತಿಯಾಗಿ ಇದನ್ನು ಕೂಡ ಹಾಕಿದೆ. ಸ್ವಲ್ಪ ಎಣ್ಣಾಟು ಹಾಕಿದ್ಮೇಲೆ ಸ್ವಲ್ಪ ಥ್ರೆಡ್ ಉಳಿದಿರುತ್ತೆ ಅಲ್ಲ, ಆ ಥ್ರೆಡ್ನ ಒಳಗಡೆ ಈ ಥರ ಸೂಜಿನ ಮೇಲ್ಗಡೆ ತೆಗೆದು ಕೆಳಗಡೆಯಿಂದ ಎಳ್ಕೊತಾ ಇದ್ದೀನಿ, ದಾರ ಎಳ್ಕೊಂಡು ಒಳಗಡೆ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡಿಕೊಂಡ್ರೆ ಹೊರಗಡೆ ಏನೂ ಕಾಣಲ್ಲ ಥ್ರೆಡ್ ಉಳಿದಿರೋಂಥ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಡಬಲ್ ಲೈನ್ ಸ್ಟಿಚ್ಚು. ಇದೇ ರೀತಿಯಾಗಿ ನೀಟಾಗಿ ಮಾಡ್ಕೊಂಬರ್ಬೇಕು. ಈ ಡಬಲ್ ಲೈನ್ ಸ್ಟಿಚ್ ಹಾಕುವಾಗ ತುಂಬ ನಿಧಾನಕ್ಕೆ ಹಾಕಬೇಕು ನೀವು, ಇಲ್ಲಾಂದರೆ ಚೆನ್ನಾಗಾಗಲ್ಲ. ಇಲ್ಲಿ ನೋಡಿ ಈ ಥರ ಆಗಿದೆ ನೋಡಿ, ಬಿಡಿ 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 ಆಗಿದೆ ನೋಡಿ. ಈ ಥರ ಆದರೆ ಇದು ತಪ್ಪು, ಇದು ರಾಂಗ್ ಅಂತೆ. ನಾನು ಹಾಕಿರೋದು ಇದು ಕರೆಕ್ಟ್ ಅಲ್ಲ ಮೇಡಮ್ ಅವ್ರು ಹೇಳಿದ್ರು. ಈ ಥರ ಬಿಡಿ ಬಿಡಿ ಆಗಿದ್ರೆ ಇದು ಚೆನ್ನಾಗಿ ಅನ್ಸಲ್ಲ. ಇಲ್ಲಿ ಸ್ವಲ್ಪ ಕೊನೆಯಲ್ಲಿ ಬಂದಿಲ್ಲ, ಅದು ಕರೆಕ್ಟ್ ಅಂತಂದರು ನೋಡಿ. ಅದೇ ರೀತಿಯಾಗಿ ನಾನು ಸದ್ಯಕ್ಕೆ ಹಾಕೊಂಡಿದ್ದೀನಿ, ಹಾಕಿದ್ದೀನಿ ನೋಡಿ ಡಬಲ್ ಲೈನ್ ಸ್ಟಿಚ್ಚು. ಸ್ವಲ್ಪನೂ ಬಟ್ಟೆ ಅನ್ನೋದೇ ಕಾಣ್ತಾ ಇಲ್ಲ. ಸಿಂಗಲ್ ಲೈನ್ ಸ್ಟಿಚ್ ಮಧ್ಯದಲ್ಲಿ ಪಕ್ಕದಲ್ಲಿನೇ ನೋಡಿ ಇನ್ನೊಂದು ಲೈನ್ ಸ್ಟಿಚ್ಚು ಅದ್ರ ಪಕ್ಕನೇ ಹಾಕಬೇಕು, ಸ್ವಲ್ಪನೂ ಜಾಗ ಬಿಡಬಾರ್ದು. ಸ್ವಲ್ಪ ಜಾಗ ಬಿಟ್ಟರೆ ಅದು ನೀಟಲ್ಲ, ಅದು ತಪ್ಪು, ಅದು ರಾಂಗ್ ಅಂತ ಹೇಳಿದ್ದಾರೆ ನೋಡಿ. ಒಂದ್ರ ಪಕ್ಕದಲ್ಲಿ ಒಂದು, ಒಂದು ಪಕ್ಕದಲ್ಲಿ ಒಂದು, ಒಟ್ಟ ಗ್ಯಾಪೇ ಬಿಡಬಾರ್ದು. ಈ ಸಿಂಗಲ್ ಲೈನ್ ಲೀಫ್ ಸ್ಟಿಚ್ ಹಾಕಿದೆಯಲ್ಲ ಅದ್ರ ಪಕ್ಕನೇ ತೊಗೋಬೇಕು ನೀವು, ಸ್ವಲ್ಪನೂ ಬಟ್ಟೆ ಕಾಣೋ ರೀತಿಯಾಗಿ ಸ್ವಲ್ಪನೂ ಬಿಡಬಾರ್ದು. ಫಸ್ಟ್ ಫಸ್ಟಿಗೆ ಬರಲ್ಲ, ನನಗೂ ಕೂಡ ಬರಲಿಲ್ಲ. ಆಮೇಲೆ ನೆಕ್ಸ್ಟ್ ಟೈಮ್ ನೋಡಿ ನಿಧಾನಕ್ಕೆ ಹಾಕ್ಕೊಂಡೆ ಮತ್ತು ನಿಧಾನಕ್ಕೆ ಹಾಕೊಂಡ್ಮೇಲೆ ಬಂತು ನೋಡಿ. ಇದೇ ರೀತಿಯಾಗಿ ನಿಧಾನಕ್ಕೆ ಒಂದ್ರ ಪಕ್ಕದಲ್ಲಿ ಒಂದು ತೊಗೋಬೇಕು, ಸ್ವಲ್ಪನೂ ಗ್ಯಾಪ್ ಬಿಡಬಾರ್ದು. ಈ ಥರ ಲೀಫ್ ಸ್ಟಿಚ್ನ ಫುಲ್ ಕಂಪ್ಲೀಟಾಗಿ ಇದು ಕೂಡ ಮುಗಿಸ್ಕೊಂಬನ್ನಿ. ಇದೇ ರೀತಿಯಾಗಿ ನಿಮಗೆ ಯಾವ ಕಡೆ ಅನುಕೂಲ ಆಗುತ್ತೆ ಆ ಕಡೆ ನೀವು ರಿಂಗ್ನ ರೊಟೇಟ್ ಮಾಡ್ಕೊತಾ ಇರಬೇಕು. ಯಾಕಂದರೆ ಫಸ್ಟ್ ಫಸ್ಟಿಗೆ ಸ್ವಲ್ಪ ರೊಟೇಟ್ ಮಾಡ್ಕೊಳ್ಳೋದು ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ರೊಟೇಟ್ ಮಾಡ್ಕೊಂಡು ರೊಟೇಟ್ ಮಾಡ್ಕೊಂಡು ಯಾವ ಕಡೆ ನಿಮ್ಗೆ ಅನುಕೂಲ ಆಗುತ್ತೋ ಆ ಥರ ಬಟ್ಟೆನ ರಿಂಗ್ನ ತಿರ್ಸ್ಕೊಂಡು ಹಾಕಬೇಕು. ಇದು ಎಣ್ಣಾಟು ಕೂಡ ಹಾಕಿದ್ದೀನಿ. ಎಣ್ಣಾಟು ಹಾಕಿದ್ಮೇಲೆ ಮತ್ತು ಫುಲ್ ಫ್ಲವರ್ ಕೂಡ ಈ ಸದ್ಯಕ್ಕೆ ಡಬಲ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಫುಲ್ ಫ್ಲವರ್ ಹಾಕಬೇಕು ಡಬಲ್ ಸ್ಟಿಚ್ಚು. ಇದು ಎಂಬ್ರಾಯ್ಡ್ರಿ ಆರಿ ವರ್ಕ್ ಕ್ಲಾಸು ತ್ರೀಯಲ್ಲಿ ನಾವು ಡಬಲ್ ಸ್ಟಿಚ್ ಲೈನ್ನ ಕಲಿತಾ ಇದ್ದೀವಿ. ಇದಾದಮೇಲೆ ಡಬಲ್ ಲೈನ್ ಸ್ಟಿಚ್ ಆದಮೇಲೆ ಇದನ್ನು ಫಿಲ್ ಮಾಡುವಂಥ ಲೀಫ್ ಫಿಲ್ಲಿಂಗು ಸ್ಟಿಚ್ ಬರುತ್ತೆ. ಲೀಫ್ ಫಿಲ್ಲಿಂಗ್ ಸ್ಟಿಚ್ ಕೂಡ ಮುಂದಿನ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಅದನ್ನು ಕೂಡ ತುಂಬ ಮುಖ್ಯ. ನಾವು ಏನಾದರೂ ಬ್ಲೌಸ್ ನೆಕ್ ಡಿಸೈನ್ ಮಾಡುವಾಗ ಲೀಫ್ ಫಿಲ್ಲಿಂಗು, ಫ್ಲವರ್ ಫಿಲ್ಲಿಂಗು ಇವೆಲ್ಲ ತುಂಬ ಮುಖ್ಯ ಆಗ್ತವೆ. ನೋಡಿ, ಇವಾಗ ಎಣ್ಣಾಟು ಹಾಕೋಬೇಕಾದ್ರೆ ಇದು ಕೂಡ ಒಂದು ಎಣ್ಣಾಟು. ದಾರನ ಈ ಥರ ಮೇಲ್ಗಡೆ ಎಳ್ಕೊಂಡು ಮತ್ತೆ ಕೆಳಗಡೆ ತಗೊಂಡು ಮತ್ತೆ ಕೆಳಗಡೆ ಆ ರಿಂಗ್ನ ದಾರದ ರೌಂಡ್ ಕಲರ್ ರಿಂಗ್ ಇರುತ್ತಲ್ಲ, ಆ ರಿಂಗ್ನ ಅದ್ರ ಮಧ್ಯದಲ್ಲಿ ಸೇರಿಸಿ ಹಾಕಿದ್ದೀನಿ. ಈ ಎಣ್ಣಾಟು ಕೂಡ ನಿಮಗೆ ಹೇಳ್ಕೊಟ್ಟಿದ್ದೀನಿ, ಕ್ಲಾಸ್ ಟೂ ಅಲ್ಲಿ ಹೇಳ್ಕೊಟ್ಟಿದ್ದೀನಿ. ಇದು ಕ್ಲಾಸ್ ತ್ರೀಯಲ್ಲಿ ಡಬಲ್ ಲೈನ್ ಸ್ಟಿಚ್ನ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಎಲ್ಲ ಫ್ಲವರ್ನು ಈ ಥರನೇ ಡಬಲ್ ಲೈನ್ ಸ್ಟಿಚ್ನ ಹಾಕ್ಕೊಂಡು ಬರ್ತಾ ಇದ್ದೀನಿ. ಹಾಗೆ ಇನ್ನೊಂದು ಫ್ಲವರು ಪ್ರಾಕ್ಟೀಸ್ಗೆ ಅಂತ ಇನ್ನೊಂದು ಫ್ಲವರ್ ಕೂಡ ಹಾಕಿದ್ದೀನಿ. ಇವಾಗ ಅದೊಂದು ಫ್ಲವರ್ ಆಯಿತು, ಇದೊಂದು ಫ್ಲವರು. ಈ ಸದ್ಯಕ್ಕೆ ಫಿಲ್ಲಿಂಗ್ ಸ್ಟಿಚ್ನ ಮಾಡಬೇಕು. ಈ ಫ್ಲವರ್ಗೆ ಫಿಲ್ಲಿಂಗ್ ಸ್ಟಿಚ್ ಮಾಡಬೇಕು. ಫಿಲ್ಲಿಂಗ್ ಸ್ಟಿಚ್ನ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ, ಕ್ಲಾಸ್ ಫೋರಲ್ಲಿ ಇಲ್ಲಿ ಫಿಲ್ಲಿಂಗನ್ನ ಹೆಂಗೆ ಮಾಡೋದಂತ.